ಅಂಗವಿಕಲರು ಸಮಾಜದ ಮುಖ್ಯವಾಹಿನಿಗೆ ತರುವ ಸಲುವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಶೇ5%ರಷ್ಟು ಮೀಸಲಿರಿಸಿದ ಅನುದಾನ ಅರ್ಹ ಅಂಗವಿಕಲರಿಗೆ ದೊರೆತಿಲ್ಲ. ಅಂಗವಿಕಲರ ಹೆಸರಲ್ಲಿ ಬೇರೆಯವರು ಲಾಭ ಪಡೆಯುತ್ತಿದ್ದು, ಈ ಕೂಡಲೇ ಶೇ5%ರಷ್ಟು ಅನುದಾನ ರದ್ದುಪಡಿಸಬೇಕು ಎಂದು ಅಂಗವಿಕಲರಾದ ಭೀಮಸೇನ್ ಅವರು ರಾಜ್ಯ ಅಂಗವಿಕಲರ ಅಧಿನಿಯಮ ಅನುಷ್ಠಾನ ಆಯೋಗದ ಆಯುಕ್ತ ದಾಸ್ ಸೂರ್ಯವಂಶಿ ಅವರ ಬಳಿ ನೋವು ತೋಡಿಕೊಂಡರು. ಈ ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೆ ಮರೆಯಬೇಡಿ. ಪಕ್ಕದಲ್ಲಿರುವುದು ಆಲ್ ಬಟನನ್ನು ಪ್ರೆಸ್ ಮಾಡಿ. ರಾಯಚೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಅಂಗವಿಕಲರ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಈ ಘಟನೆ ನಡೆಯಿತು. ಶೇ5%ರಷ್ಟು ಅನುದಾನ ಇದುವರೆಗೂ ನಾವು ಪಡೆದಿಲ್ಲ ಮತ್ತು ಅನೇಕ ವರ್ಷಗಳಿಂದ ಸೌಲಭ್ಯದಿಂದ ವಂಚಿತರಾಗಿ ಇದ್ದೇವೆ ಎಂದರು. SCP TSP ಅನುದಾನ ದುರುಪಯೋಗ ಆಗುತ್ತಿದೆ. ನಮ್ಮ ಕುಂದುಕೊರತೆ ಆಲಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ಮನವಿ ಮಾಡಿದರೂ ಸ್ಪಂದಿಸುವ ಪ್ರಯತ್ನ ಮಾಡುತ್ತಿಲ್ಲ. ಜನಪ್ರತಿನಿಧಿಗಳ ಬಳಿ ಹೋದರೂ ನಮ್ಮನ್ನು ಕೀಳಾಗಿ ನೋಡುತ್ತಿದ್ದಾರೆ. ಅವರು ನಮ್ಮ ಸಮಸ್ಯೆ ಕೇಳಲು ಸಿದ್ಧರಿಲ್ಲ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಂಗವಿಕಲರ ಅಭಿವೃದ್ಧಿಗೆ ಸರ್ಕಾರ ಎಷ್ಟು ಅನುದಾನ ಮೀಸಲಿಟ್ಟರೂ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದ ಅನುದಾನ ಅಂಗವಿಕಲರಿಗೆ ತಲುಪುವುದಿಲ್ಲ. ಇಂಥ ಆಡಳಿತ ವ್ಯವಸ್ಥೆಯಿಂದ ಅಂಗವಿಕಲರು ಇಂದಿಗೂ ಸಮಾಜದ ಮುಖ್ಯವಾಹಿನಿಗೆ ಬರುವ ಸಾಧ್ಯವೇ ಇಲ್ಲ ಎಂದು ಆಯುಕ್ತರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಲಾಖೆಗಳಲ್ಲಿ ಹಣ ನೀಡಿದರೆ ಮಾತ್ರ ಕೆಲಸ ಆಗುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇಲಾಖೆ ಅಧಿಕಾರಿಗಳು ನಮ್ಮನ್ನು ನಾಯಿಗಳಂತೆ ಕೀಳಾಗಿ ಕಾಣುತ್ತಿದ್ದಾರೆ ಹೊರತು ನಮ್ಮ ಕಷ್ಟಗಳನ್ನು ಅವರು ಅಳಿಸಲು ಮುಂದಾಗುತ್ತಿಲ್ಲ ಎಂದರು. ಅಂಗವಿಕಲರು ತಮ್ಮ ಹಕ್ಕು ಪಡೆದು ಸಮಾಜದಲ್ಲಿ ಗೌರವಯುತ ಜೀವನ ನಿರ್ವಹಿಸಲು ಅಧಿಕಾರಿ ಮತ್ತು ಜನಪ್ರತಿನಿಧಿಗಳಿಗೆ ಇಷ್ಟವಿಲ್ಲವೇ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಡೆಯಿಂದ ಅಂಗವಿಕಲರು ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆಗಳು ನಡೆದಿವೆ. ಅಂಗವಿಕಲರು ಮೂಲಭೂತ ಸೌಕರ್ಯದಿಂದ ಸಂಪೂರ್ಣ ವಂಚಿತರಾಗುತ್ತಿದ್ದಾರೆ. ಸಭೆ ಕೇವಲ ಸಭೆಗೆ ಮಾತ್ರ ಸೀಮಿತವಾಗದೆ ಅಂಗವಿಕಲ ಕಷ್ಟಗಳ ಆಲಿಸುವ ಸಭೆಯಾಗಲಿ ಎಂದು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದರು. ಹಾಗೆಯೇ ಇನ್ನೊಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೊಳ್ತಾ ವಿಷಯ ಏನಂದರೆ, ಈ ಅಂಗವಿಕಲರ 5% ಅನುದಾನವನ್ನು ರಾಜ್ಯದ ಯಾವ ಮೂಲೆಯಲ್ಲಿಯೂ, ಯಾವ ಪಂಚಾಯಿತಿಯಲ್ಲಿ, ಪುರಸಭೆಯಲ್ಲಿ ಮತ್ತು ಶಾಸಕರಲ್ಲಿ ಮತ್ತು ಜಿಲ್ಲಾ ಪಂಚಾಯಿತಿಯಲ್ಲಿ, ಯಾವುದೇ ಇಲಾಖೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಗೊಳ್ಳುತ್ತಿಲ್ಲ. ಇದರ ಬಗ್ಗೆ ಒಂದು ಸಾಕ್ಷಿಯಾಗಿ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದೇನೆಂದರೆ, ಕಲಬುರಗಿ ನಗರದ ಶ್ರೀಕಾಂತ್ ಬಿರಾದಾರ್ ಅಂತಕ್ಕಂಥ ಆಳಂದ ತಾಲೂಕಿನ ಒಬ್ಬ ಅಂಗವಿಕಲ ಸಮಾಜ ಕಾರ್ಯಕರ್ತ ಹಗಲು ಇರುಳು ಪ್ರತಿದಿನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಸಂಪರ್ಕಿಸ್ತಾನೆ ಮತ್ತು ಜಿಲ್ಲೆಯ CEO ಅವರನ್ನು ಸಂಪರ್ಕಿಸ್ತಾನೆ. ಪಂಚಾಯಿತಿಗಳಲ್ಲಿ ಅನುದಾನ 5% ಅನುದಾನ ಬಳಕೆ ಆಗ್ತಿಲ್ಲ ಅಂತಕ್ಕಂಥ ವಿಚಾರ ಹಲವಾರು ಸಲ ಅವನು ಫೋನ್ ಮುಖಾಂತರ ಪ್ರತ್ಯಕ್ಷವಾಗಿ ಸಂಪರ್ಕ ಮಾಡ್ತಾನೆ ಮತ್ತು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಸಂಪರ್ಕಿಸಿ ಹೇಳಿದರೂ ಸಹಿತ ಅದು ನಮಗೆ ಸಂಬಂಧ ಬರಲ್ಲ ಅಂತಕ್ಕಂಥ ಉಡಾಫೆ ಉತ್ತರ ಕೊಟ್ಟಿರುವುದನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಇಂಥ ದುಸ್ಥಿತಿಯಲ್ಲಿ ರಾಜ್ಯದ ಅಂಗವಿಕಲರು ಇರ್ತಕ್ಕಂಥ ಅನುದಾನ ಬಳಕೆ ಆಗ್ತಾ ಇಲ್ಲ. ಇದರ ಬಗ್ಗೆ ರಾಜ್ಯ ಸರ್ಕಾರವಾಗಲಿ, ಇಲಾಖೆಯ ಸಚಿವರು ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಈ ಅಂಗವಿಕಲರ ಅನುದಾನ 5% ಅನುದಾನವನ್ನು ಪರಿಪೂರ್ಣವಾಗಿ ಅನುಷ್ಠಾನಗೊಂಡು ಪ್ರತಿಯೊಬ್ಬ ಅಂಗವಿಕಲರಿಗೆ ಬಳಕೆ ಆಗಬೇಕು, ಪ್ರತಿಯೊಬ್ಬ ಅಂಗವಿಕಲರಿಗೆ ವೈಯಕ್ತಿಕವಾಗಿ ಸಹಾಯವಾಗ್ತಕ್ಕಂಥ ತೀರ್ಮಾನ ತಗೊಂಡು ಆದೇಶ ಮಾಡಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದ ಪರವಾಗಿ ಸಹಿತ ರಾಜ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಸಚಿವರಿಗೆ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಸಹಿತ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ವರದಿಯನ್ನು ಅಮರೇಶ್ ಬಿ ನಾಯಕ್, MRW taluk panchayat ರಾಯಚೂರವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ವರದಿ ಅವರಿಗೂ ಸಹಿತ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಆ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ ಮತ್ತು ಕೆಲವು ಸಾಕಷ್ಟು ಇಲಾಖೆಗಳು ಈವನ್ ಅವ್ರ ಟಾರ್ಗೆಟ್ಗಿಂತ ಹೆಚ್ಚು ಅಂಗವಿಕಲರು ಸಹಾಯ ಮಾಡಿದ್ದಾರೆ. ಬರೋ ಕಾಲದಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಂಗವಿಕಲ ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ 10%, 25% ಅಂಗವಿಕಲರಿರ್ತಕ್ಕಂಥ ಮಕ್ಕಳಿಗೆ ನೇರವಾಗಿ ಯಾವುದು ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲದೆ ಸೇರಿಸಬೇಕಂತ ಒಂದು ನಿರ್ಧಾರ ಸರ್ಕಾರ ಆಗಿದೆ. ಆ ನಿಟ್ಟಿನಲ್ಲಿ ಬರ ಕಾಲದಲ್ಲಿ ಸಾಕಷ್ಟು ಅಂಗವಿಕಲರ ಮಕ್ಕಳಿಗೆ ನೇರವಾಗಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ, ವಸತಿ ಶಾಲೆಯಲ್ಲಿ ಅವಕಾಶ ಸಿಗುತ್ತೆ ಅಂತ ನನ್ನ ಅನಿಸಿಕೆ ಆಗಿದೆ. ವಿಶೇಷವಾಗಿ ಆ ನಿಟ್ಟಿನಲ್ಲಿ. ಮತ್ತು ಬರ ಕಾಲದಲ್ಲಿ ಏನು ಎಂಪ್ಲಾಯ್ಮೆಂಟ್ ಇದೆ, ನಾನು ಜಿಲ್ಲಾ CEO ZP ಅವರಿಗೆ ನಿರ್ದೇಶನ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ದೀನಿ. ತಾವು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಜಿಲ್ಲೆಯಲ್ಲಿ ನೀವು ಸ್ಥಾಪಿಸಿ, ತಮ್ಮ ಅನ್ಟೈ ಫಂಡ್ ಉಪಯೋಗ ಮಾಡಿ, ಅದರಿಂದ ಅಂಗವಿಕಲ ಸಾಕಷ್ಟು ಸೌಲಭ್ಯಗಳು ಮತ್ತು ಬರ ಕಾಲದಲ್ಲಿ ಅವ್ರು ಬರೇ ಸರ್ಕಾರದ ಸ್ಕೀಮ್ ನೋಡದೆ ಅವ್ರ ಸ್ವಂತ ಪೆಟ್ಟಿಗೆ ಅಂಗಡಿ ಇರ್ಬೋದು, ಸ್ವಂತ ಬಿಸ್ನೆಸ್ ಇರ್ಬೋದು, ಅವ್ರು ಮಾಡಬಹುದು. ಆ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಪೊರೇಷನ್ ಹೇಳಿ ಅವರನ್ನು ಒಪ್ಪಿದಾರ. ಬರ ಕಾಲದಲ್ಲಿ ಸಿಟಿ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿ ಈ ಅಂಗವಿಕಲರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಟ್ರೈನಿಂಗ್ ಕೊಟ್ಟು ಅವರಿಗೆ ಸ್ವಂತ ಕಾಲ.